ನಮಸ್ತೆ ಗೆಳೆಯರೆ, welcome to Blank Paper Studios. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಿರುವಂಥ ಸಿನಿಮಾ ಸಿಂಪಲ್ ಸುನಿ ಅವರ ನಿರ್ದೇಶನದಲ್ಲಿ ಶರಣ್, ಆಶಿಕಾ ರಂಗನಾಥ್, ಸುಧಾರಾಣಿ, ಸಾಯಿ ಕುಮಾರ್, ಶ್ರೀನಗರ ಕಿಟ್ಟಿ ಇನ್ನು ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ Kannada cinema Avatara Purusha part two. Avatara Purusha part one cinema ನನಗೆ ಅಷ್ಟು ಸ್ಯಾಟಿಸ್ಫೈಡ್ ಮಾಡಿರಲಿಲ್ಲ. ಹಾಗಾಗಿ ಈ ಸಿನಿಮಾನಾದರೂ ಸ್ಯಾಟಿಸ್ಫೈಡ್ ಮಾಡುತ್ತಾ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಈ ಸಿನಿಮಾನ ಹೋಗಿ ನೋಡಿದೆ. ಈ ಸಿನಿಮಾ ನನಗೆ ಸ್ಯಾಟಿಸ್ಫೈ ಮಾಡ್ತಾ ಸ್ಯಾಟಿಸ್ಫೈ ಮಾಡಲಿಲ್ವಾ ಅನ್ನೋದನ್ನು ಹೇಳ್ತೀನಿ. ಇನ್ನು ಈ ಸಿನಿಮಾದ ಕಥೆಯ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ, ಪಾರ್ಟ್ ಒನ್ನಲ್ಲಿ ಏನು ನಡೀತು ಅನ್ನೋದನ್ನ ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್ ಹಾಕೋದ್ರ ಮೂಲಕ ಪಾರ್ಟ್ ಟೂನ ಶುರು ಮಾಡ್ತಾರೆ. ಹಾಗಾಗಿ ಪಾರ್ಟ್ ಒನ್ನಲ್ಲಿ ಏನು ನಡೀತು ಅನ್ನೋದು ಒಂದು ಚಿಕ್ಕ ಕ್ಲಾರಿಟಿ ನಿಮಗೆ ಸಿಕ್ಬಿಡುತ್ತೆ. ಇನ್ನು ಈ ಪಾರ್ಟ್ ಟೂ ಕತೆ ಬಗ್ಗೆ ಹೇಳೋದಾದ್ರೆ, ಪಾರ್ಟ್ ಒನ್ನಲ್ಲಿ ಮನೆ ಬಿಟ್ಟು ಹೋದಂತಹ ಶರಣ್ರವರು ಮತ್ತೆ ಈ ಕಥೆಯಲ್ಲಿ ವಾಪಸ್ ಮನೆಗೆ ಬರುವಂತಹ ಪರಿಸ್ಥಿತಿಗಳು ಎದುರಾಗ್ತವೆ. ಇವರು ಮನೆಗೆ ಬಂದ ನಂತರ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಒಂದರ ಹಿಂದೆ ಒಂದು ತೊಂದರೆಗಳು ಶುರು ಆಗ್ತಾ ಹೋಗ್ತವೆ. ಆ ತೊಂದರೆಗಳು ಏನೇನು, ಇದನ್ನೆಲ್ಲ ಶರಣ್ರವರು ಹೇಗೆ ಫೇಸ್ ಮಾಡಿದ್ರು, ಶರಣ್ರವರು ಈ ಮನೆಗೆ ಬಂದಿದ್ದಂತಹ ಅಸಲಿ ಕಾರಣಗಳು ಏನು, ಇದನ್ನೆಲ್ಲದನ್ನು ನೀವು ತಿಳ್ಕೊಬೇಕು ಅಂದರೆ ನೀವು ಈ ಸಿನಿಮಾನ ಖಂಡಿತವಾಗ್ಲೂ ನೋಡಲೇಬೇಕು. ಈ ಸಿನಿಮಾದ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಮಾತಾಡೋದಾದರೆ, ಮೊದಲನೇದಾಗಿ ಈ ಸಿನಿಮಾದ ಡ್ಯೂರೇಷನ್ ಅಂತ ಹೇಳ್ಬೋದು. ಹೌದು, one hour fifty five minutes ಅಥವಾ ಟೂ ಅವರ್ಸಲ್ಲಿ ಈ ಸಿನಿಮಾನ ಮುಗಿಸ್ಬಿಡ್ತಾರೆ. ಇದು ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟ್. ಹಾಗೆ ಈ ಸಿನಿಮಾದಲ್ಲಿ ಫಸ್ಟ್ ಹಾಫ್ನಲ್ಲಿ ಬರುವಂತಹ ಕೆಲ ಕಾಮಿಡಿ ಪೋರ್ಷನ್ಸ್ ಚೆನ್ನಾಗಿತ್ತು. ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ, ಸಿನಿಮಾ ಸ್ಟುಡಿಯೋದಲ್ಲಿ ನಡೆಯುವಂತಹ ಆ ಕಳ್ತನ ಮಾಡೋ ಕಾಮಿಡಿ ತುಂಬಾ ಚೆನ್ನಾಗಿತ್ತು. ಅದು ನನಗೆ ಇಷ್ಟ ಆಯಿತು. ಹಾಗೆ ಬಿ ಜೆ ಭರತ್ರವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೆಲವೊಂದು ಕಡೆ ಜಾಸ್ತಿ ಅಂತ ಅನಿಸಿದ್ರು ಓವರಾಲ್ ಆಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿತ್ತು. ವಿಲಿಯಂ ಡೇವಿಡ್ ರವರ ಸಿನಿಮಾಟೋಗ್ರಫಿ ಈ ಕತೆಗೆ ಏನು ಬೇಕಿತ್ತು ಅದನ್ನ ನೀಟಾಗಿ ಮಾಡಿದ್ರು. ಹಾಗೆ ಈ ಕತೆಗೆ ಬೇಕಾಗಿದ್ದ ಮೂಡನ್ನು ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ರು. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ, ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ಚೆನ್ನಾಗೇ ಮಾಡಿದರು. ಅದು ಶರಣ್ ಆಗಿರ್ಬೋದು, ಅಥವಾ ಆಶಿಕಾ ರಂಗನಾಥ್ ಆಗಿರ್ಬೋದು, ಸಾಯಿ ಕುಮಾರ್ ಅವರಾಗಿರ್ಬೋದು, ಸುಧಾರಾಣಿಯವರಾಗಿರ್ಬೋದು, ಶ್ರೀನಗರ ಕಿಟ್ಟಿಯವರಾಗಿರ್ಬೋದು, ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ನೀಟಾಗಿ ಮಾಡಿದರು. ಸಿನಿಮಾ ಪೂರ್ತಿ ತ್ರಿಶಂಕು ಮಣಿ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ನಮಗೂ ಕೂಡ ಆ ತ್ರಿಶಂಕು ಮಣಿನ ನೋಡಬೇಕು ಅನ್ನೋ ಒಂದು ಕುತೂಹಲ ಉಟ್ಕೊಳ್ಳುತ್ತೆ. ಕೊನೆಗೂ ಆ ತ್ರಿಶಂಕು ಮಣಿನ ರಿವೀಲ್ ಮಾಡ್ತಾರೆ. ಕಲ್ಸಕ್ಕರೆ ಥರ ಇದ್ದಂತಹ ಒಂದು ವಸ್ತುನ ತೋರಿಸಿ ಇದೇ ತ್ರಿಶಂಕು ಮಣಿ ಅಂತ ನಂಬಿಸಿರೋ ಆ ಧೈರ್ಯನ ಮೆಚ್ಚಲೇಬೇಕು. ಸಿನಿಮಾದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪಾತ್ರ, ಆ ಪಾತ್ರ ಒಂದು ಹಂತದಲ್ಲಿ ಸತ್ತೋಗುತ್ತೆ. ಬಜೆಟ್ ಉಳಿಸೋದಕ್ಕೋಸ್ಕರ ಆ ಪಾತ್ರದ ಫೋಟೋವನ್ನು ಇಟ್ಟು ಅದಕ್ಕೆ ಹೂವು ಹಾಕಿ ಆ ಪಾತ್ರನ ಎಂಡ್ ಮಾಡಿರೋ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಸಾಧು ಕೋಕಿಲ ಅವರ ಕ್ಯಾರೆಕ್ಟರ್ನ ಎಂಡ್ ಮಾಡೋದಕ್ಕೆ ಇವ್ರು ಬಳಸಿದಂತಹ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಈ ಸಿನಿಮಾದ ರಿಯಲ್ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋದಾದ್ರೆ, ಒಂದು ಹಾರರ್ ಸಿನಿಮಾ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಸಿನಿಮಾ ಅಂತ ತಗೊಂಡ್ರೆ ಆ ಸಿನಿಮಾದಲ್ಲಿ ಸೌಂಡ್ ಡಿಸೈನ್ ಹಾಗೂ ವಿ ಎಫ್ ಎಕ್ಸ್ ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಆದರೆ ಈ ಸಿನಿಮಾದಲ್ಲಿ ಆ ಎರಡು ಡಿಪಾರ್ಟ್ಮೆಂಟ್ಗಳ ಬಗ್ಗೆ ತುಂಬಾನೇ ಗಮನ ಹರಿಸಬೇಕಿತ್ತು. ಯೂಶುವಲ್ ಆಗಿ ಶರಣ್ ಅವ್ರ ಸಿನಿಮಾಗಳಂತ ಹೇಳಿದ್ರೆ ಒಂದಷ್ಟು ಎಂಟರ್ಟೈನ್ಮೆಂಟ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಈ ಸಿನಿಮಾದಲ್ಲಿ ಅದು ಮಿಸ್ ಆಗಿತ್ತು. ಸೆಕೆಂಡ್ ಹಾಫ್ನಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋ ಒಂದು ಅಂಶ ಬಿಟ್ಟರೆ ಕತೆ ಬೇರೆ ಕಡೆ ಮೂವ್ ಆಗೋದೇ ಇಲ್ಲ. ಒಂದು ಹಂತದಲ್ಲಿ ನಮಗೆ ನೋಡ್ತಾ ನೋಡ್ತಾ ಅಯ್ಯೋ ಸಾಕು ಬಿಡ್ರಪ್ಪ, ನಾವು ಹೊರಗಡೆ ಹೋಗಬೇಕು ಅನ್ನೋ ಥಾಟ್ ಅಂತೂ ಖಂಡಿತ ಅನಿಸುತ್ತೆ. ಹಾಗೆ ಶ್ರೀನಗರ ಕಿಟ್ಟಿ ಹಾಗೂ ಆಶಿಕಾ ರಂಗನಾಥ್ ಅವರ ಕ್ಯಾರೆಕ್ಟರ್ನ ಸರಿಯಾಗಿ ಬರೆದಿಲ್ಲ, ಹಾಗೆ ಬಳಸ್ಕೊಂಡಿಲ್ಲ. ಸಿನಿಮಾ ನೋಡಿ ಆಚೆ ಬರುವಾಗ ನಮ್ಮ ತಲೆಯಲ್ಲಿ ಒಂದು ನೆಗೆಟಿವ್ ವೈಬ್ಸ್ ಓಡ್ತಾ ಇರುತ್ತೆ. ಅದರಿಂದ ಆಚೆ ಬರೋದಕ್ಕೆ ಸ್ವಲ್ಪ ಟೈಮೂ ಹಿಡಿಯುತ್ತೆ. ಸೊ ಓವರಾಲ್ ಹೇಳೋದಾದರೆ ಇದೊಂದು ಆ್ಯಾವ್ರೇಜ್ ವಾಚ್ ಸಿನಿಮಾ ಅಂತ ಹೇಳ್ಬೋದು. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋಂಥ rating five out of ten. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.